Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ರಾಷ್ಟ್ರಗೀತೆ ನಮ್ಮ ಜನ -ಗಣ- ಮನ ಅಂತ ಏನು ಹೇಳ್ತೀವಿ ನಾವು, ಪ್ರತಿಯೊಂದು ಭಾರತೀಯ ನಾಗರಿಕನಿಗೆ ಅದೊಂದು ಹೆಮ್ಮೆಯ ವಿಷಯ. 2018-19 ಈ ಟೈಮಲ್ಲಿ ಕರೋನಾ ಅಂತ ಇನಿಷಿಯಲ್ ಸ್ಟೇಜ್ ಏನು ಬಂತು, ಆವಾಗ ನಾವು ಕೂತ್ಕೊಂಡು ಏನು ಒಂದು ಹೊಸದಾಗಿ ಒಂದು ಇಂಡಿಯಾಗೆ ರೆಡಿ ಮಾಡಿದಾಗ ಅದಕ್ಕೆ ಲೋಗೋ ಗೋಗೋ ಏನು ಇತ್ತಿಲ್ಲ, ಒಂದು ಪ್ಲೈನಾಗಿ ಮಾಡಿದ್ವಿ. ಅದಾದಮೇಲೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಸರಿ ಇದು ಬೇರೆ ಈ ಥರ ಫ್ರೇಮ್ ವರ್ಷನ್ ಮಾಡಿದ್ದೀವಿ ತುಂಬ.
ಓಕೆ ಸರ್, ಈಗ ಇದೆಲ್ಲ ಆಯಿತು, ಕರ್ನಾಟಕ ಸರ್ಕಾರದ ಜೊತೆ ಮಾತುಕತೆ.
ಹೌದು,
ಇದು ಪ್ರತಿ ಯಾವ ಹಂತದಲ್ಲಿ ಇದನ್ನೆಲ್ಲ ನೀವು ಸರ್ಕ್ಯುಲೇಟ್ ಮಾಡಿ
ಎಲ್ಲ ರೀಜನಲ್ ಲ್ಯಾಂಗ್ವೇಜ್ನ ನಾವು ಟಚ್ ಮಾಡಿದ್ದೀವಿ ಸರ್. ಸೊ ಇದಕ್ಕೆ ಒಂದು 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 3ರಿಂದ 4 ವರ್ಷ ಟೋಟ್ಲಾಗಿ ಇದಕ್ಕೆ ಹಾರ್ಡ್ ವರ್ಕ್ ಮಾಡಿದ್ದೀವಿ ಸರ್, ಕಷ್ಟಪಟ್ಟಿದ್ದೀವಿ.
ಕಷ್ಟಪಟ್ಟಿದ್ದೀರಿ.
ಹೌದು,
ಇವತ್ತು ವೀಕ್ಷಕರೇ, ನಮ್ಮ ಜೊತೆ ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಹೊಟ್ಟೆಂಗಡ ಜೋಯಪ್ಪನವರು, ಐಸೊಡ್ಲೂರು, ದಕ್ಷಿಣ ಕೊಡಗಿನವರು ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಕೊಡಗಿನಲ್ಲಿ ವೀಕ್ಷಕರೇ ಎಲ್ಲ ಪ್ರತಿಭೆಗಳಿಗೆ ಅವಕಾಶ ಇದೆ ಅನ್ನೋದಕ್ಕೆ ನಮ್ಮ ಜೋಯಪ್ಪನವ್ರ ಕಾರಣ. ಒಂದು ಹೊಸ ಯೋಜನೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಒಂದು ಆಲೋಚನೆ ಮಾಡಿ ಸಾಕಷ್ಟು ಹಣವನ್ನು ಕೂಡ ಖರ್ಚು ಮಾಡಿ ಒಂದು ಪ್ರತಿ ನಾಗರಿಕನಿಗೆ ಒಂದು ಅರಿವು ಮೂಡಬೇಕು, ಅದು ನಮ್ಮ ರಾಷ್ಟ್ರ ಮಟ್ಟದ ಜನಗಣಮನ ಏನಿದೆ ಗೀತೆ ಅದು ಆಗಬೇಕು ಅನ್ನೋ ಒಂದು ಪ್ರಯತ್ನ ಹಲವು ಸಮಯದಿಂದ ಮಾಡಿದರು. ಅದಕ್ಕೀಗ ಕಾಲ ಕೂಡ ಬಂದಿದೆ ಅಂತ ಒಂದು ಕಾರ್ಯಕ್ರಮವನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದಾರೆ. ಸರ್, ಈ ಒಂದು ಆಲೋಚನೆ ಕೊಡಗಲ್ಲಿ, ಅದು ತಾವು ವಿಶೇಷವಾಗಿ ಸೌತ್ ಕೊಡಗಿನವ್ರಿಗೆ, ಸರ್ ನಿಮಗೆ ಹೇಗೆ ಆಲೋಚನೆ ಬಂತು ಅಂತ?
ಓಕೆ, ನಮಸ್ಕಾರ ವೀಕ್ಷಕರೇ, ನಾನು ಹೊಟ್ಟೆಂಗಡ ಜೋಯಪ್ಪ ಅಂತ, ಮೂಲತಃ ಹೈಸೂರು ನಿವಾಸಿ. ಉದ್ಯಮ ಹಾಗೂ ಬಿಸ್ನೆಸ್ಗೋಸ್ಕರ ಬೆಂಗಳೂರಲ್ಲಿ ಇದ್ದೀನಿ ಹಾಗೂ ತುಂಬ ಕೆಲಸಗಳ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ರಾಷ್ಟ್ರಗೀತೆ ನಮ್ಮ ಜನ -ಗಣ- ಮನ ಅಂತ ಏನು ಹೇಳ್ತೀವಿ ನಾವು, ಪ್ರತಿಯೊಂದು ಭಾರತೀಯ ನಾಗರಿಕನಿಗೆ ಅದೊಂದು ಹೆಮ್ಮೆಯ ವಿಷಯ. ನಾವು ಯಾವುದೇ ಕ್ರೀಡೆ ಆಗಿರಲಿ, ಇಲ್ಲ ನಾವು ಯಾವುದೇ ಶಾಲೆಯಲ್ಲಿ ಹೋದರೂ ಅದೊಂದು ರಾಷ್ಟ್ರಗೀತೆಗೆ ಒಂದು ಮರ್ಯಾದೆ ಇದೆ. ಇಲ್ಲ ನಾವು ಈಗ ಒಂದು ಆರ್ಮಿ ಅಂತ ಡಿಫೆನ್ಸ್ ಅಂತ ಇಟ್ಕೊಳ್ಳಿ, ಅವರು ಅದಕ್ಕೆ ಕೊಡುವಂಥ ಒಂದು ಮರ್ಯಾದೆನೇ ಬೇರೆ, ಆ ಗೌರವನೇ ಬೇರೆ, ತುಂಬ ಗೌರವ ಅದಕ್ಕೆ.
ಆ ಗೌರವನ ಎಲ್ಲೂ ಕೂಡ
ಅದು ಯಾವುದೇ ಸಮುದಾಯದವರಾಗಿರಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಯಾವ ಅದಕ್ಕೆ ಅಂತ ಒಂದು ಮರ್ಯಾದೆ ಇದೆ, ದೊಡ್ಡ ಗೌರವ.
ಯಾರೇ ಆಗಿರಲಿ ಅದಕ್ಕೆ ಒಂದು ದೊಡ್ಡ ಗೌರವ ಇದ್ದೇ ಇದೆ.
ಸೊ ಏನು ಈಗ ನಮ್ಮ ಇಂಡಿಯಾದಲ್ಲಿ ಹಲವಾರು ಥರದ ಕ್ಯಾಂಪೇನ್ಸ್ಗಳು ಮಾಡ್ತಾ ಇದ್ದಾರೆ. ಈಗ ಮೋದಿಜಿ ಅವ್ರದ್ದೇ ಸ್ವಚ್ಛ ಭಾರತ್ ಅಂತ ಇದೆ, ತುಂಬ ಕ್ಯಾಂಪೇನ್ಸ್ಗಳು ಮಾಡ್ತಾ ಇದ್ದಾರೆ. ತುಂಬ ಹಲವಾರು ಸರ್ಕಾರಗಳು ಒಳ್ಳೊಳ್ಳೆ ಕ್ಯಾಂಪೇನ್ಸ್ ತಂದರು ಜನರು ಒಳ್ಳೇದಕ್ಕೆ. ಬಟ್ ನಾನೇನು ಯೋಚನೆ ಮಾಡಿದೆ ಅಂದರೆ, ಈ ಜನ -ಗಣ- ಮನ ಅಂತ ಹೇಳೋದು ನಾವು ಚಿಕ್ಕ ವಯಸ್ಸಿಂದ ಕಲ್ತ್ಕೊಂಡು ಬಂದಿರೋಂಥದ್ದು. ಈಗ ನಾವು ಹುಟ್ಟಿದಾಗ ABCD ಕಲ್ತ ತಕ್ಷಣ ನೆಕ್ಸ್ಟ್ ಕಲಿಯೋದೇ ಜನ -ಗಣ- ಮನ ಅಂತ.
ಬಂದಿದ್ದು ಜನಗಣಮನ UKಜಿಯಿಂದ ಆರಂಭ ಆಗ್ಬಿಡ್ತದೆ.
ಶಾಲೆ ಅದು UKG ಆಗಿರಲಿ, LKG ಆರಂಭ ಆಗ್ಬಿಡ್ತೇವೆ, ಬುಕ್ಕಲ್ಲೇ ಹಾಕಿರ್ತೀವಿ ಜನ -ಗಣ- ಮನ ಅಂತ ಹಾಡ್ತಾ ಬರ್ತಾ ಇರ್ತೀವಿ.
ಹೌದು
ಅದು ನಾವು ಒಂದು 70-80 ವರ್ಷ ಆದಾಗಲೂ ಅದಕ್ಕೊಂದು ಮರ್ಯಾದೆ.
ಹೌದು,
ಸೊ ಇದನ್ನು ಪ್ರತಿಯೊಂದು ಅರ್ಥ ಮತ್ತು ಅದರದ್ದು ಮೌಲ್ಯನ ನಮ್ಮ ಜನರಿಗೆ ಗೊತ್ತಿದೆಯಾ ಅಂತ ಹೇಳೋ ಒಂದು ಸರ್ವೆ ಮಾಡಿದಾಗ ಒಂದು 100ರಲ್ಲಿ ಒಂದು 0.1% ಜನರಿಗೂ ಅದರ ಬಗ್ಗೆ ಅರಿವಿಕೆ ಇಲ್ಲ, ಅಷ್ಟೇ ಗೊತ್ತಿರೋದು, ಹಾರ್ಡ್ಲಿ ಗೊತ್ತು ಅಂದರೆ ಅಷ್ಟೇ, ಅದರ ಬಗ್ಗೆ ಅಷ್ಟೊಂದು ತಿಳುವಳಿಕೆನೇ ಇಲ್ಲ.
ಅಷ್ಟೇ ಗೊತ್ತಿರೋದಲ್ಲ ಸರ್, ಆಡ್ಲಿಕ್ಕೆ ಗೊತ್ತಷ್ಟೇ, ಅರ್ಥ ಆಗಲಿ ಇನ್ನೊಂದಾಗಲಿ ಏನು ಗೊತ್ತಿಲ್ಲ. ಇಲ್ಲ
ಸೊ ನಾವೇನು ಪ್ಲ್ಯಾನ್ ಮಾಡಿದ್ವಿ, ತುಂಬ ಕ್ಯಾಂಪೇನ್ಸ್ ನಾವು ಮುಂಚೆ ಮಾಡಿದಾಗ ಇದು ಒಂದು ಯಾಕೆ ಒಂದು ವಿಭಿನ್ನವಾಗಿ ಒಂದು ಕ್ಯಾಂಪೇನ್ ಮಾಡಿದರೆ ನಮ್ಮ ಭಾರತೀಯರು ಬರೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಭಾರತ ದೇಶ ಮಾತ್ರ ಅಲ್ಲ, ಹೊರದೇಶದಲ್ಲಿ ಇರುವಂಥ ನಮ್ಮ ಭಾರತೀಯರಿಗೂ ಇದೊಂದು ಹೆಮ್ಮೆಯ ವಿಚಾರ ಆಗಿರಲಿ ಅಂತ ಹೇಳೋ ನಿಟ್ಟಿನಲ್ಲಿ ಇದೊಂದು ಕಂಟೆಂಟ್ ರೆಡಿ ಮಾಡಿದ್ವಿ ನಾವು. 2018-19 ಈ ಟೈಮಲ್ಲಿ ಕರೋನಾ ಅಂತ ಇನಿಷಿಯಲ್ ಸ್ಟೇಜ್ ಏನು ಬಂತು, ಆವಾಗ ನಾವು ಕೂತ್ಕೊಂಡು ಏನು ಒಂದು ಹೊಸದಾಗಿ ಒಂದು ಇಂಡಿಯಾಗೆ ನಮ್ಮ ಕಡೆಯಿಂದ ಏನು ಕೊಡುವ ಅಂತ ಹೇಳಿದಾಗ ಇದೊಂದು ಕ್ಯಾಂಪೇನ್ ಬಂದು ಒಂದು ಡೆಡ್ ಏರ್ ಇತ್ತು. ಸೊ ಅದಕ್ಕೆ ನಾವು ಇದನ್ನು ಒಂದು ಲಾಂಚ್ ಮಾಡಿದ್ವಿ ಸರ್. ಹೌದು ಹೌದು
ಸರ್, ಇದು ದೊಡ್ಡ ಪ್ರೋಸೆಸ್ಸು. ಇದು ಬರೀ ಗೋಣಿಕೊಪ್ಪ ಆಗಲಿ, ಸೌತ್ ಆಗಲಿ, ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲಿ ಅದು ವಿಶೇಷವಾಗಿ ಪ್ರಧಾನಮಂತ್ರಿಗಳ ಲೆವೆಲಲ್ಲಿ ಕೂಡ ಇದಕ್ಕೊಂದು ಅನುಮತಿ, ನಿಮ್ಮ ಲೋಗೋಗಳು ತಯಾರಿಕೆ, ಭಾರತದ ಲಾಂಛನಗಳು ನಿಮಗೆ ಬೇಕಾಗುತ್ತೆ ಸರ್.
ಹೌದು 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 ಹೌದು
ಆ ನಿಟ್ಟಿನಲ್ಲಿ ಯಾವ ರೀತಿ ತಮ್ಮ ಟೀಮ್ ಕೆಲಸ ಮಾಡ್ತಂತೇಳಿ
ಹೌದು. ಈಗ ನಮ್ಮ ಟೀಮು ಈಗ ತಮ್ಮ ಕೊಡಗು ಧ್ವನಿ ಥರದ ಒಂದು ಚಿಕ್ಕ ಟೀಮೇ ನಮ್ಮದು. ನಾವು ಏನು ಮಾಡಿದ್ವಿ ಅಂದರೆ ಫಸ್ಟ್ ಒಂದು 10 ಜನ ಟೀಮ್ನ ನಾವು ರೆಡಿ ಮಾಡಿ ಒಬ್ಬೊಬ್ಬರಿಗೆ ಒಂದು ಕೆಲಸ ಅಂತ ಕೊಟ್ವಿ. ಈ ಥರ ಫಸ್ಟು ಕಲರ್ ಕಾಂಬಿನೇಷನ್, ಈಗ ಈ ಥರ ಒಂದು ಕಂಟೆಂಟ್ ರೆಡಿ ಮಾಡಿದಾಗ ಇದಕ್ಕೆ ಒಂದು ಕಲರ್ ಕಾಂಬಿನೇಷನ್, ನಮ್ಮ ಭಾರತ ದೇಶದ ಏನು ನಮ್ಮ ಫ್ಲ್ಯಾಗ್, ನ್ಯಾಷನಲ್ ಫ್ಲ್ಯಾಗ್ ಅಂತೀವಿ, ಅದನ್ನು ನಾವು ಮಿಕ್ಸ್ಚರ್ ಮಾಡಬೇಕು. ಸೆಕೆಂಡ್, ಕಂಟೆಂಟ್ ತುಂಬ ಮುಖ್ಯ. ಈಗ ಜನ ಅಂದರೆ ಏನು, ಗಣ ಅಂದರೆ ಏನು, ಮನ ಅಂದರೆ ಏನು ಅಂತ ಹೇಳೋ ಪ್ರತಿ ಒಂದು ವರ್ಡಿಗೆ ನಾವು ಸಿಂಗಲ್ ಅಬ್ರಿವೇಷನ್ ಅಂತ ಮಾಡಿದ್ವಿ. ಸೊ ಏನಂದರೆ ಈಗ ಅದು ನಮ್ಮ ಒಂದು ವರ್ಡ್ ಚಿಕ್ಕದಾಗಿ ಮಿಸ್ಟೇಕ್ ಆದರೂ ಕಮ್ಯುನಲ್ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಜನರು ದೊಡ್ಡ, ಯಾಕೆಂದರೆ ತುಂಬ ಕ್ವಾಲಿಫೈಡ್ ಜನರು ನಮ್ಮ ದೇಶದಲ್ಲಿದ್ದಾರೆ, ಇದಕ್ಕೆ ನೆಗೆಟಿವ್ ಕ್ಯಾಂಪೇನ್ ಆಗಬಾರ್ದು ಅಂತ ಹೇಳೋ ನಿಟ್ಟಿನಲ್ಲಿ ನಾವು ಅದರದ್ದು ತುಂಬ ರೀವರ್ಕ್ ಮಾಡಿದ್ವಿ.
ಹೌದು, ದೊಡ್ಡ ಇದಾಗ್ಬಿಡ್ತದೆ,
ಸೊ ಇದನ್ನು ಸ್ಟಾರ್ಟ್ ಮಾಡಿದ್ದು ನಾವು ಬಂದು ನಾವು ಕರ್ನಾಟಕದಿಂದನೇ ಸ್ಟಾರ್ಟ್ ಮಾಡಿದ್ದು. ಬಟ್ ಇದು ಹೆಂಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಇದನ್ನು ಹೆಂಗೆ ವರ್ಡ್ಸ್ನ ಫ್ರೇಮ್ ಮಾಡಿದ್ರು, ಇದು ಯಾವ ಬೇಸಿಸಲ್ಲಿ ಕಂಟೆಂಟ್ನ ರೆಡಿ ಮಾಡಿದ್ರು ಅಂತ ಹೇಳೋ ಫುಲ್ ಸರ್ವೆ ನಾವು ರಿಪೋರ್ಟ್ ರೆಡಿ ಮಾಡಿ ಆ ಬೇಸಿಸ್ನಲ್ಲಿ ಏನು ಮೂಲ ಮೇಯ್ನ್ ಏನು ಜನಗಣಮನ ಏನು ನಮ್ಮದು ನ್ಯಾಷನಲ್ ಅಂತ ಅಷ್ಟು ವರ್ಡ್ಸ್ನ ಮಾತ್ರ ನಾವು ಸೆಲೆಕ್ಟ್ ಮಾಡಿ ಅದಕ್ಕೆ ನಾವು ಕಂಟೆಂಟ್ ರೆಡಿ ಮಾಡಿ ಫ್ರೇಮ್ ವರ್ಷನ್ ತಂದ್ವಿ. ಸೊ ಫಸ್ಟ್ ವರ್ಷನ್ ನಾವು ಪ್ರಿಪೇರ್ ಮಾಡಿದ್ದು ಬಂದು ಇಂಗ್ಲೀಷಲ್ಲಿ ರೆಡಿ ಮಾಡಿದಾಗ ಅದಕ್ಕೆ ಲೋಗೋ ಗೋಗೋ ಏನು ಇತ್ತಿಲ್ಲ, ಒಂದು ಪ್ಲೈನಾಗಿ ಮಾಡಿದ್ವಿ. ಅದಾದಮೇಲೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಸರಿ ಇದು ಬೇರೆ ಈ ಥರ ಫ್ರೇಮ್ ವರ್ಷನ್ ಪ್ಲೈನ್ ಆಗಿದ್ದರೆ ಚೆನ್ನಾಗಿರಲ್ಲ, ನಮ್ಮ ನ್ಯಾಷನಲ್ ಎಂಬ್ಲಮ್ ಇದರಲ್ಲಿದ್ದರೆ ತುಂಬ ಒಂದು ಗೌರವ ಜಾಸ್ತಿ ಅಂತ ಹೇಳೋ ನಿಟ್ಟಿನಲ್ಲಿ ಮಾಡಿದಾಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅವರು ಆಗಿರಲಿ ತುಂಬ ಪ್ರೀಮಿಯಮ್ ಆಗಿರೋ ಈಗ ಏಜೆನ್ಸೀಸ್ಗಳಿದೆ, ಈ ನ್ಯಾಷನಲ್ ಎಂಬ್ಲಮ್ ಹಾಕಬಾರ್ದು ಅಂತ ಒಂದು ರಿಸ್ಟ್ರಿಕ್ಷನ್ ಇತ್ತು.
ಗೌರವ ರಿಸ್ಟ್ರಿಕ್ಷನ್.
ನಾವೇನು ಪ್ಲ್ಯಾನ್ ಮಾಡಿದ್ವಿ, ಇಲ್ಲ ಸರ್ ಇದು ನ್ಯಾಷನಲ್ ಆ್ಯಂಥಮ್, ಪ್ರತಿಯೊಂದು ಇಂಡಿಯನ್ಗೆ ಒಂದು ಗೌರವ ಕೊಡುವಂಥ ಒಂದು ವಿಷಯ ಅಂತ ಹೇಳಿ ನಾವು ಅದನ್ನು ಅವರಿಗೆ ಅಪ್ಲಿಕೇಶನ್ಸ್ ಹಾಕಿ ರಿಕ್ವೈರ್ಡ್ ನೀತಿ ಆಯೋಗ ಕಡೆಯಿಂದ ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಸಬ್ಮಿಟ್ ಮಾಡಿ ನಮ್ಮ ಕ್ರೆಡೆನ್ಷಿಯಲ್ಸ್, ಯಾಕೆಂದರೆ ನಾವು ನಮ್ಮದು ನೆಗೆಟಿವ್ ಕ್ರೆಡೆನ್ಷಿಯಲ್ಸ್ ಇರಬಾರ್ದು ನಾವು ಮಾಡೋದು, ಇದನ್ನೆಲ್ಲ ಸಬ್ಮಿಟ್ ಮಾಡಿ ಗೌರ್ಮೆಂಟ್ ಏನು ಹೇಳ್ತು, okay only for the frame ನೀವು ಯೂಸ್ ಮಾಡ್ಬೋದು, ಹಾಗೂ ನೀವು ಮಾಡುವಂಥ ಬಿಸ್ನೆಸ್ ಕಾರ್ಡಲ್ಲಿ ಮಾತ್ರ ಜಸ್ಟ್ ಪೋರ್ಟ್ರಿ ನಿಮ್ಮ ಇದನ್ನು ಮಾರ್ಕೆಟ್ ಮಾಡಿ ನೀವು ಇದರಿಂದ ದುಡ್ಡು ಸಂಪಾದನೆ ಮಾಡೋಕ್ಕಲ್ಲ, just to show to the public that you are part of an ಸೆಂಟ್ರಲ್ ಗೌರ್ಮೆಂಟ್ ಆರ್ಗನೈಸೇಷನ್ ಅಂತ ಹೇಳೋ ನಿಟ್ಟಿನಲ್ಲಿ ಮಾಡಿದಾಗ ಇದನ್ನು ನಮಗೆ ಅಲೋ ಮಾಡಿದ್ರು ಸರ್.
ಹಾಂ, ಆಲ್ ಮಾಡು.
ಹೌದು. ಸೊ ಇದನ್ನು ನಾವು ವರ್ಕ್ ಮಾಡಿದ್ದೀವಿ ತುಂಬ.
ಓಕೆ ಸರ್, ಈಗ ಇದೆಲ್ಲ ಆಯಿತು, ಕರ್ನಾಟಕ ಸರ್ಕಾರದ ಜೊತೆ ಮಾತುಕತೆ.
ಹೌದು
ಇದು ಪ್ರತಿ ಯಾವ ಹಂತದಲ್ಲಿ ಇದನ್ನೆಲ್ಲ ನೀವು ಸರ್ಕ್ಯುಲೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ?
ಸರ್. ಈಗ ಇದೇನೆಂದರೆ ನಮ್ಮ ರಾಷ್ಟ್ರಗೀತೆ ಬಂದು ಬರೀ ಕನ್ನಡದಲ್ಲಿ ಮಾತ್ರ ಮಾಡಿದ್ರೂ ಆಗಲ್ಲ, ಇಂಗ್ಲೀಷ್ ಮಾಡಿದ್ರೂ ಆಗಲ್ಲ, ಹಿಂದಿ ಮಾಡಿದ್ರೂ ಆಗಲ್ಲ. ಯಾಕಂದರೆ ಈಗ ನಾವು ಇಂಡಿಯಾದಲ್ಲಿ ಒಂದು ಪೇಟ್ರಿಯಾಟಿಕ್ ಆಗಿ ಒಂದು 22 ಥರದ ಒಂದು ಭಾಷೆಗಳಿದೆ.
ಭಾಷೆಗಳಿದೆ,
ಸೊ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಈಗ ಏನು ಮೇಜರ್ ಒಂದು 20 ರೀಜ್ನಲ್ ಲ್ಯಾಂಗ್ವೇಜ್ ಇದೆ, ಆ ಎಲ್ಲ ರೀಜ್ನಲ್ ಲ್ಯಾಂಗ್ವೇಜಲ್ಲೂ ನಾವು ಟ್ರಾನ್ಸ್ಲೇಟ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಉರ್ದು. ಯಾಕೆಂದರೆ ಈಗ ನಮ್ಮ ಮುಸ್ಲಿಂ ಸ್ನೇಹಿತರು ಬಾಂಧವರಿದ್ದಾರೆ, ಅವ್ರಿಗೂ ಉರ್ದು ವರ್ಷನ್ ಇದ್ದರೆ ಅವ್ರಿಗೂ ಒಂಥರ ಅವರು ಅವರವರ ಮಸೀದಿಯಲ್ಲಿ ಮಡಗ್ಬೋದು, ಅವರು ಉರ್ದು ಶಾಲೆಗಳಲ್ಲೂ ಮಡಗ್ಬೋದು ಅಂತ ಹೇಳೋ ನಿಟ್ಟಿನಲ್ಲಿ ಅದು ಮಾಡಿದ್ದೀವಿ.
ಇಂಪ್ರೆಸ್ ಆಗುತ್ತೆ.
ಮತ್ತು ತಮಿಳು, ತೆಲುಗು ಎಲ್ಲ ಸ್ಟೇಟ್ಸಲ್ಲೂ.
ಎಲ್ಲ ಭಾಷೆಗಳಲ್ಲಿ ಮಾಡಿದ್ದೀರಿ,
ಹೌದು. ಯಾಕಂದರೆ ಸರ್ಕಾರಿ ಶಾಲೆಯಿಂದ ತುಂಬ ಮಕ್ಕಳು ಓದಿ ಮುಂಚೆ ನೆಕ್ಸ್ಟ್ ಲೆವೆಲ್ ತುಂಬ ದೊಡ್ಡ ದೊಡ್ಡ ಕೆಲಸಕ್ಕೆ ತಲುಪ್ತಾ ಇದ್ದಾರೆ. ಅವ್ರಿಗೂ ಇದು ರೀಚ್ ಆಗಬೇಕು. ಬೇರೆ ಇಂಗ್ಲೀಷ್ ಇದ್ದರೆ ಬರೀ ಪ್ರೈವೇಟ್ ಸೆಕ್ಟರ್ ಶಾಲೆ, ಇಂಗ್ಲೀಷ್ ಓದೋರಿಗೆ ಮಾತ್ರ ಇದು ಇನ್ಫಾರ್ಮೇಷನ್ ಆಗಿರುತ್ತೆ ಅಂತ ಹೇಳೋ ನಿಟ್ಟಿನಲ್ಲಿ, ಬಟ್ ಎಲ್ಲ ರೀಜನಲ್ ಲ್ಯಾಂಗ್ವೇಜ್ನ ನಾವು ಟಚ್ ಮಾಡಿದ್ದೀವಿ ಸರ್. ಸೊ ಇದಕ್ಕೆ ಒಂದು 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 3ರಿಂದ 4 ವರ್ಷ ಟೋಟ್ಲಾಗಿ ಇದಕ್ಕೆ ಹಾರ್ಡ್ ವರ್ಕ್ ಮಾಡಿದ್ದೀವಿ ಸರ್, ಕಷ್ಟಪಟ್ಟಿದ್ದೀವಿ.
ಕಷ್ಟಪಟ್ಟಿದ್ದೀರಿ, ಇವತ್ತೊಂದು ಒಳ್ಳೆಯ ಹಂತಕ್ಕೆ ಬಂದು ತಲುಪಿದ್ದೀರಿ.
ಹೌದು ಹೌದು, ತುಂಬ ಅಂತ ಅದು ಈಗ ನಮ್ಮ ತುಂಬ ಮೀಡಿಯಾ ಫ್ರೆಂಡ್ಸ್ಗಳು ತಮ್ಮಂಥವ್ರು ಬಂದು ನಮಗೆ ಇವಾಗ ಬಂದು ಈ ಥರ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಸರ್, ಇಲ್ಲ ಇದು ಜನರಿಗೆ ತಲುಪ್ಸೋಕ್ಕೆ ನಮ್ಮ ಕಡೆಯಿಂದನೂ ಏನೋ ಒಂದು ಇರಲಿ ಅಂತ ಹೇಳೋ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಸರ್, ಈಗ ಎಲ್ಲವೂ ವ್ಯವಸ್ಥೆಗಳಾಯಿತು. ಇದು ಒಂದು ಅಂದಾಜು ಯಾವ ಸಂದರ್ಭದಲ್ಲಿ ಇದಕ್ಕೆ ಲಾಂಚಿಂಗ್ ಆಗಲಿ, ಸರ್ಕಾರದಿಂದ ಒಂದು ಅಧಿಕಾರಿಗಳ ಮಂತ್ರಿಗಳ ಒಂದು ಬಿಡುಗಡೆ ಮಾಡೋಂಥ
ಹೌದು ಸರ್. ಇದನ್ನು ಅಫಿಷಿಯಲಿ ಬಂದು 2022ರಲ್ಲಿ ನಮ್ಮ ಬಸವರಾಜ್ ಹೊರಹಟ್ಟಿ ಸರ್ ಅವರು ನಮ್ಮ ಯಾವಾಗ ಸ್ಪೀಕರ್ ಆಗಿದ್ರು, ಅವರು ನಮ್ಮನ್ನ ಅಫಿಷಿಯಲಿ ವಿಧಾನಸೌಧ ಕರೆದುಬಿಟ್ಟು ಅದನ್ನು ಅವ್ರ ಚೇಂಬರ್ಲಿ ಇದನ್ನ ಲಾಂಚ್ ಮಾಡಿದ್ರು ಸರ್.
ಮಾಡಿದ್ದಾರೆ,
ಹಾಗೂ ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲೂ ನಾವು ಇದನ್ನ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀವಿ. ಮತ್ತು President of India Draupadi Murmu madam ಅವರು ಇದನ್ನು ಎಲ್ಲ ಸರ್ಕಾರಿ ಶಾಲೆಗಳು ಹಾಗೂ ಸರ್ಕಾರಿ ಆಫೀಸ್ ಕಚೇರಿಗಳಲ್ಲಿ ಮಡಗಬೇಕಂತ ಹೇಳೋ ಒಂದು ಲೆಟ್ರು ನಮಗೆ ಅಥರೈಸ್ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಆಥರೈಸ್ ಕೊಟ್ಟಿದ್ದಾರೆ.
ಮತ್ತು ಪ್ರೈಮ್ ಮಿನಿಸ್ಟರ್ಗೆ ನಾವು ಹರ್ ಮನ್ ಮೇ ಜನಗಣ ಮನ್ ಅಂತ ಹೇಳೋ ಒಂದು ಪೋಸ್ಟರ್ ಡಿಸೈನ್ ಮಾಡಿ ಅವ್ರು ಕಳಿಸಿದಾಗ ಅವರು ಅದಕ್ಕೆ ತುಂಬ ಅಪ್ರಿಷಿಯೇಷನ್ ಕಳಿಸಿ ಈಗ ಅವ್ರ ಟೀಮ್ ಜೊತೆ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ. ಒಂದು ನ್ಯಾಷನಲ್ ಎಜೆಂಡಾಗಿ ಮಾಡಬೇಕಂತ ನಾವು ಇದನ್ನ ಮಾತುಕತೆ ಇನ್ನೂ ನಡೆಸ್ತಾ ಇದ್ದೀವಿ ಸರ್. ಅದು ಫೈನಲ್ ಸ್ಟೇಜಲ್ಲಿ ಇದೆ ಇವಾಗ.
ಓಕೆ ಸರ್, ಈಗ ತಾವು ಏನು ತಯಾರು ಮಾಡಿದಿರಿ ಒಂದು ಫ್ರೇಮ್, ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ ಸರ್?
ಹೌದು, 100% ಸರ್.
ಇದು ಯಾವ ಕಾಂಬಿನೇಷನ್, ಕಲರ್
ಓಕೆ, ಈಗ ನೋಡಿ, ಇದು ಏಕ ಭಾರತ್ ಅಭಿಯಾನ್ ಅಂತ ಹೇಳೋದು ನಮ್ಮ ರಾಷ್ಟ್ರ ಮೇನ್ ನ್ಯಾಷನಲ್ ಕ್ಯಾಂಪೇನ್. ನಾವು ಇಲ್ಲೂ ಅಶೋಕ ಚಕ್ರ ಹಾಕಿದ್ವಿ, ಯಾಕಂದ್ರೆ ನಮ್ಮ ನ್ಯಾಷನಲ್ ಫ್ಲಾಗಲ್ಲಿ ಅಶೋಕ ಚಕ್ರ ಇದೆ. ಕಲರ್ ಕಾಂಬಿನೇಷನ್ ನೋಡಿದ್ರೆ ನಾವು ಬಿಳಿದು ಕೊಟ್ಟಿದ್ದೀವಿ, ಹಸಿರು ಕೊಟ್ಟಿದ್ದೀವಿ, ಮತ್ತು ನಮ್ಮದು ಏನು ಕೇಸರಿ ಅಂತ ಹೇಳ್ತೀವಿ, ಮೂರು ಕಲರ್ ಕಾಂಬಿನೇಷನ್ನು ನಾವು ಬ್ಲೆಂಡ್ ಮಾಡಿದ್ದೀವಿ. ಹಾಗೂ ನಮ್ಮ ನ್ಯಾಷನಲ್ ಎಂಬ್ಲಮ್ ಏನು, ನಮ್ಮ ನ್ಯಾಷನಲ್ ಎಂಬ್ಲಮ್ ಇಂಡಿಯಾದ ಒಂದು ಏನು ವರ್ಲ್ಡ್ ವೈಡ್ ಹೋದರೆ ನಮ್ಮ ನ್ಯಾಷನಲ್ ಎಂಬ್ಲಮ್ ಏನಿದೆ ಅದನ್ನು ನಾವು ಪೋರ್ಟ್ರೇ ಮಾಡಿದ್ದೀವಿ. ಸೊ ಈ ಕಾನ್ಸೆಪ್ಟಲ್ಲಿ ಈ ಫ್ರೇಮ್ನ ಡಿಸೈನ್ ಮಾಡಿದ್ವಿ. ಈಗ ನೀವು ವರ್ಡ್ಸ್ ನೋಡ್ಬೋದು, ಜನ ಅಂದರೆ ಏನು, ಗಣ. ಸೊ ಇದ್ರದ್ದು ಈಗ ಇದು ಡಿಸ್ಕ್ರಿಪ್ಷನ್ ಮಾಡೋಕ್ಕೆ ಒಂದು 15-20 ನಿಮಿಷ ತಗೋಬೋದು.
ಎಲ್ಲ ವಿವರಗಳನ್ನು ಕೊಡಿ.
ಅದಕ್ಕೆ ನಾನು ಇದ್ರ ಸಿಂಗಲ್ ವರ್ಡ್ಸ್ ಫ್ರೇಮ್ಸ್ ನಾವು ಜನ ಟಿಲ್ ಜಯ ಜಯ ಹೇ ತನಕ ಎಕ್ಸ್ಪ್ಲೇನ್ ಮಾಡ್ತೀವಿ. ಹಾಗೂ ಇದರದ್ದು ಪೊಯೆಟ್ರಿಕ್ ಮೀನಿಂಗ್ ಅಂತ ಹೇಳ್ತೀವಿ ಶಾರ್ಟ್ ಆಗಿ. ಎಂಟೈರ್ ಜನಗಣಮನ ಏನಿದೆ ಅದನ್ನ ಒಂದು ಶಾರ್ಟ್ ಡಿಸ್ಕ್ರಿಪ್ಷನ್ ಇಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ ಸರ್. ಸೊ ಇದನ್ನ ಈ ಕಾನ್ಸೆಪ್ಟಲ್ಲಿ ನಾವು ಎಲ್ಲ ಶಾಲೆ, ಕಾಲೇಜು, ಗೌರ್ಮೆಂಟ್ ಆಫೀಸ್ ಆಗಲಿ, ಪಬ್ಲಿಕ್ ಸೆಕ್ಟರ್ ಆಫೀಸಲ್ಲಿ ಇದನ್ನ ಈ ಥರ ಫ್ರೇಮ್ನ ನಾವು ಡಿಸ್ಪ್ಲೇ ಮಾಡಬೇಕಂತ ನಾವು ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ಕಡೆಯಿಂದ ಅಪ್ರೂವಲ್ ತೊಗೊಂಡು ಬಂದು ನಾವು ಆಲ್ರೆಡಿ ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಓಕೆ ಸರ್, ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಒಂದು ಸಾಕಷ್ಟು ವಿಚಾರಗಳನ್ನ ಹೇಳಿದೆ. ನಿಮ್ಮ ಮುಂದಿನ ಕಾರ್ಯ ಭಾರಿ ಸಕ್ಸಸ್ಫುಲ್ ಆಗಲಿ, ಒಳ್ಳೆಯ ಒಂದು ಆಲೋಚನೆಯನ್ನು ಇಟ್ಟು ನೀವು ಕೆಲಸ ಮಾಡ್ತಿದ್ರಿ.
ಹೌದು ಹೌದು.
ಕೊಡಗು ಧ್ವನಿಯಿಂದ ಮತ್ತೆ ನಿಮಗೆ ಒಂದು ಅನಂತ ಅನಂತ ಧನ್ಯವಾದಗಳು ಹಾಗೂ ನಿಮಗೆ ಒಂದು congratulations.
Thank you very much sir, thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.